ಗೆಳೆಯರೆ, Insightsuddiಗೆ ಸ್ವಾಗತ. ಗೆಳೆಯರೆ, ಇದೇ ವರ್ಷ ಏಪ್ರಿಲ್ ಇಪ್ಪತ್ತೆರಡರಂದು ಭಾರತದ ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಪ್ರದೇಶದಲ್ಲಿ ಪ್ರವಾಸಕ್ಕೆಂದು ತೆರಳಿದ್ದಂತಹ ಪ್ರವಾಸಿಗರ ಮೇಲೆ ಪಾಕಿಸ್ತಾನದ ಭಯೋತ್ಪಾದಕರು ಭೀಕರ ದಾಳಿಯನ್ನು ಮಾಡ್ತಾರೆ. ದಾಳಿಯಲ್ಲಿ ಇಪ್ಪತ್ತಾರು ಜನ ಅಮಾಯಕರು ಸಾವನ್ನಪ್ಪುತ್ತಾರೆ. ದಾಳಿಯ ಭೀಕರತೆ ಇಡೀ ದೇಶವನ್ನ ಬೆಚ್ಚಿ ಬೀಳಿಸುತ್ತೆ. ಪ್ರತಿಯೊಬ್ಬರ ಧರ್ಮವನ್ನು ಕೇಳಿ ಆತ ಮುಸಲ್ಮಾನನ ಅಲ್ಲವಾ ಎಂದು ದೃಢಪಡಿಸಿಕೊಂಡು ದಾಳಿಯನ್ನು ಮಾಡ್ತಾರೆ. ಇಪ್ಪತ್ತಾರು ಜನ ಅಮಾಯಕರು ಸಾವನ್ನಪ್ಪುತ್ತಾರೆ. ದಾಳಿಯ ಹೊಣೆಯನ್ನ ಪಾಕಿಸ್ತಾನದ ಲಷ್ಕರ್ ಇ ತೊಯ್ಬಾ ಸಂಘಟನೆ ವಹಿಸಿಕೊಳ್ಳುತ್ತೆ. ಈ ಲಷ್ಕರ್ ಇ ತೊಯ್ಬಾದ ಮುಖ್ಯಸ್ಥ ಹಫೀಜ್ ಸೈಯದ್, ಈತ ಪಾಕಿಸ್ತಾನದ ವಾಸಿಯಾಗಿದ್ದಾನೆ, ಇವತ್ತಿಗೂ ಪಾಕಿಸ್ತಾನದಲ್ಲಿಯೇ ಇದ್ದಾನೆ. ಗೆಳೆಯರೇ, ದಾಳಿಯ ನಂತರ ಭಾರತ ಸರ್ಕಾರ ಪಾಕಿಸ್ತಾನದ ವಿರುದ್ಧ ಹಲವಾರು ದಿಟ್ಟ ಕ್ರಮಗಳನ್ನ ಕೈಗೊಳ್ಳುತ್ತೆ. ಅದರಲ್ಲಿ ಪ್ರಮುಖವಾಗಿ ಪಾಕಿಸ್ತಾನ ಜೊತೆಗಿನ ಎಲ್ಲ ರೀತಿಯ ಸಂಬಂಧಗಳನ್ನ ಕಡಿತಗೊಳಿಸೋದು ಮತ್ತು ಭಾರತದಿಂದ ಪಾಕಿಸ್ತಾನಕ್ಕೆ ಹರಿಯುವ ಸಿಂಧೂ ನದಿ ನೀರನ್ನ ತಡೆದು ನಿಲ್ಲಿಸೋದು. ಆ ಮೂಲಕ ಪಾಕಿಸ್ತಾನಕ್ಕೆ ಎಲ್ಲ ರೀತಿಯ ಪೆಟ್ಟನ್ನು ನೀಡೋದು ಭಾರತದ ನಿಲುವಾಗಿರುತ್ತೆ ಮತ್ತು ಮೃತರಾದಂತಹ ಇಪ್ಪತ್ತಾರು ಅಮಾಯಕರಿಗೆ ನ್ಯಾಯವನ್ನು ಒದಗಿಸೋದು. ತದನಂತರ ಭಾರತ ಮತ್ತು ಪಾಕಿಸ್ತಾನ ಪರಸ್ಪರ ದಾಳಿಗಳನ್ನು ಮಾಡ್ತವೆ. ಒಂದು ಹಂತದಲ್ಲಿ ಯುದ್ಧದ ಸ್ಥಿತಿಯ ನಿರ್ಮಾಣವಾಗಿ ನಂತರ ಶಾಂತಿ ನಡೆಸುತ್ತೆ. ಪಾಕಿಸ್ತಾನದ ಮೇಲಿನ ದಾಳಿಗೆ ಭಾರತ ಸರ್ಕಾರ ಆಪರೇಷನ್ ಸಿಂಧೂರ್ ಎಂಬ ಹೆಸರಿಡ್ತದೆ. ದೇಶವಿಡೀ ಆಪರೇಷನ್ ಸಿಂಧೂರ್ ಕುರಿತು ಜನಸಾಮಾನ್ಯರಿಗೆ ಮಾಹಿತಿ ನೀಡುವ ಕಾರ್ಯಾಗಾರವನ್ನ ಭಾರತ ಹಮ್ಮಿಕೊಳ್ಳುತ್ತೆ. ಜನಸಾಮಾನ್ಯರು ಸಹ ಈ ಒಂದು ಭಾರತ ಸರ್ಕಾರದ ಕ್ರಮಕ್ಕೆ ತಮ್ಮ ಸಂಪೂರ್ಣ ಬೆಂಬಲವನ್ನ ವ್ಯಕ್ತಪಡಿಸ್ತಾರೆ. ಗೆಳೆಯರೇ, ನೂರಾರು ಜನ ಉಗ್ರಗಾಮಿಗಳು ಪ್ರತಿ ವರ್ಷ ಭಾರತದ ಕಾಶ್ಮೀರಕ್ಕೆ ಪ್ರವೇಶ ಮಾಡಲು ಪ್ರಯತ್ನ ಮಾಡ್ತಾ ಇರ್ತಾರೆ. ಅದರಲ್ಲಿ ಬಹುತೇಕರನ್ನ ಭಾರತೀಯ ಸೇನೆ ಒಡೆದು ಉರುಳಿಸುತ್ತಿರುತ್ತೆ. ಕೆಲವರು ತಪ್ಪಿಸಿಕೊಂಡು ಭಾರತದ ಒಳಗಡೆ ಪ್ರವೇಶ ಮಾಡಿ ಸ್ಥಳೀಯರ ನೆರವಿನೊಂದಿಗೆ ಭಾರತದ ಜಮ್ಮು ಕಾಶ್ಮೀರ ಭಾಗದಲ್ಲಿ ಉಗ್ರ ಚಟುವಟಿಕೆಗಳನ್ನ ಮಾಡ್ತಾ ಇರ್ತಾರೆ. ಸ್ವತಂತ್ರ ಬಂದಿದಾಗಿನಿಂದಲೂ ಜಮ್ಮು ಕಾಶ್ಮೀರದಲ್ಲಿ ಮತ್ತು ಭಾರತದ ವಿವಿಧ ಭಾಗಗಳಲ್ಲಿ ಪಾಕಿಸ್ತಾನದ ಉಗ್ರರು ದಾಳಿಗಳನ್ನ ಮಾಡುತ್ತಲೇ ಬಂದಿದ್ದಾರೆ. ನಾವು ಕೇಳುತ್ತಲೇ ಬರ್ತಿದ್ದೇವೆ. ಈ ದಾಳಿಗಳಿಗೆ ಕೊನೆ ಎಂದು ಎಂಬುದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗಳು ನಡೆಯುತ್ತಲೇ ಇರ್ತವೆ. ಇಂತಹ ಸಮಯದಲ್ಲಿ ಭಾರತ ಸರ್ಕಾರದ ಈ ದಿಟ್ಟ ಕ್ರಮ ಜನಸಾಮಾನ್ಯರಲ್ಲಿ ಒಂದು ನಿರೀಕ್ಷೆಯನ್ನು ಹುಟ್ಟುಹಾಕಿತು. ಭಾರತ ಸರ್ಕಾರದ ಬಹಳ ಪ್ರಮುಖ ಹೇಳಿಕೆ ಅಂತ ಹೇಳಿದ್ರೆ ಅದು ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯೋದಿಲ್ಲ ಎಂಬುದು. ಈ ವಾಕ್ಯವನ್ನು ಕೇಳುತ್ತಿದ್ದರೆ ದೇಶ ಪ್ರೇಮದ ಭಾವ ಅದಾಗೆ ಮೂಡುತ್ತೆ. ಆದರೆ ಗೆಳೆಯರೆ, ಇಷ್ಟೆಲ್ಲ ಗಟ್ಟಿಯಾಗಿ ನಿಂತಿದ್ದಂತಹ ಕೇಂದ್ರ ಸರ್ಕಾರ ಕ್ರಿಕೆಟ್ನ ವಿಚಾರ ಬಂದಾಗ ತನ್ನ ಹೇಳಿಕೆಯನ್ನ, ತನ್ನ ನಿಲುವನ್ನ ತಾನೇ ಮರೆತು ಬಿಡುತ್ತೆ.
ಪಾಕಿಸ್ತಾನದೊಂದಿಗೆ ಕ್ರಿಕೆಟ್ಗೆ ಅನುಮತಿಯನ್ನು ನೀಡುತ್ತೆ. ಈ ಒಂದು ಕ್ರಮ ಸಹಜವಾಗಿಯೇ ಭಾರತೀಯರಲ್ಲಿ ಆಕ್ರೋಶವನ್ನು ಹುಟ್ಟುಹಾಕುತ್ತೆ. ಈ ಆಕ್ರೋಶಗಳಿಗೆ ಕಾರಣವಿದೆ ಗೆಳೆಯರೆ. ಪಹಲ್ಗಾಮ್ ದಾಳಿಯ ನಂತರ ಭಾರತ ಸರ್ಕಾರ ಪಾಕಿಸ್ತಾನದೊಂದಿಗೆ ಸಿಂಧು ನದಿ ಒಪ್ಪಂದವನ್ನು ರದ್ದು ಮಾಡುತ್ತೆ. ಹಲವಾರು ಪಾಕಿಸ್ತಾನದ ಸೆಲೆಬ್ರಿಟಿಗಳ ಚಾನೆಲ್ಗಳ ಶೋಗಳನ್ನ ರದ್ದು ಮಾಡುತ್ತೆ, ಚಾನೆಲ್ಗಳನ್ನ YouTube ಚಾನೆಲ್ಗಳನ್ನ ರದ್ದು ಮಾಡುತ್ತೆ ಮತ್ತು ಭಾರತದಲ್ಲಿನ ಸೆಲೆಬ್ರಿಟಿಗಳು, ಭಾರತದಲ್ಲಿನ ಜನಸಾಮಾನ್ಯರು ಪಾಕಿಸ್ತಾನದೊಂದಿಗೆ ಮತ್ತು ಪಾಕಿಸ್ತಾನ ಜನರೊಂದಿಗೆ ಯಾವುದೇ ಸಂಪರ್ಕ ಇಟ್ಟುಕೊಳ್ಳುವಂತಿಲ್ಲ ಎಂದು ಸೂಚಿಸುತ್ತೆ. ದೇಶದ ಭದ್ರತೆ ಮತ್ತು ದೇಶ ಪ್ರೇಮಕ್ಕಾಗಿ ಇಷ್ಟೆಲ್ಲ ನಿರ್ಧಾರವನ್ನು ತೆಗೆದುಕೊಂಡಂತಹ ಭಾರತ ಸರ್ಕಾರ ಪ್ರತಿ ವರ್ಷ ಸರಿಸುಮಾರು ಹತ್ತು ಸಾವಿರ ಕೋಟಿ ಬಿಸ್ನೆಸ್ ಮಾಡುವಂತಹ ಬಿಸಿಸಿಐನ ಈ ಕ್ರಮವನ್ನು ಸ್ವಾಗತಿಸಿದ್ದು ಏಕೆ ಎಂಬುದು ಜನಸಾಮಾನ್ಯರು ಕೇಳುತ್ತಿರುವಂತಹ ಪ್ರಶ್ನೆ. ಗೆಳೆಯರಿ, ಬಿಸಿಸಿಐ ಒಂದು ಖಾಸಗಿ ಸಂಸ್ಥೆ. ಪ್ರತಿ ವರ್ಷ ಹತ್ತು ಸಾವಿರ ಕೋಟಿ ಬಿಸ್ನೆಸ್ ಮಾಡುತ್ತೆ, ಅದು ಸಹ ದೇಶ ಪ್ರೇಮದ ಹೆಸರಿನಲ್ಲಿ. ಪ್ರತಿ ವರ್ಷ ಸಾವಿರಾರು ಕೋಟಿಗಳನ್ನ ಜಾಹೀರಾತುಗಳು ಮತ್ತು ಪ್ರಸಾರದಿಂದಲೇ ಮಾಡುತ್ತೆ. ಬಿಸಿಸಿಐನ ಮುಖ್ಯ ಉದ್ದೇಶವೇ ಹಣ ಗಳಿಸೋದು. ಇಂಥ ಒಂದು ಸಂಸ್ಥೆ ಸರಿಸುಮಾರು ಹತ್ತು ಸಾವಿರ ಕೋಟಿ ಬಿಸ್ನೆಸ್ ಮಾಡುವಂತಹ ಭಾರತ ಮತ್ತು ಪಾಕಿಸ್ತಾನದ ಪಂದ್ಯವನ್ನು ರದ್ದುಗೊಳಿಸಲು ಅಥವಾ ಒಪ್ಪದಿರಲು ಸಾಧ್ಯವೇ? ಬಿಸಿಸಿಐ ಸೇರಿದಂತೆ ದೇಶದಲ್ಲಿರುವ ಯಾವುದೇ ಸಂಸ್ಥೆಯ ನಿಯಂತ್ರಣ ಭಾರತ ಸರ್ಕಾರದ ಕೈಯಲ್ಲಿರುತ್ತದೆ. ಹೀಗಿರುವಾಗ ಭಾರತ ಮತ್ತು ಪಾಕಿಸ್ತಾನದ ಕ್ರಿಕೆಟ್ ಪಂದ್ಯ ಅದರ ಆಯೋಜನೆಗೆ ಅನುಮತಿಯನ್ನು ಕೊಟ್ಟಿದ್ದೇಕೆಂಬುದು ಜನಸಾಮಾನ್ಯರ ಪ್ರಶ್ನೆ, ದೇಶದ ನಾಗರಿಕರ ಪ್ರಶ್ನೆ. ಇನ್ನಾದರೂ ಬಿಸಿಸಿಐ ಜನರ ಭಾವನೆಯ ಮೇಲೆ ಹಣ ಮಾಡಿಕೊಳ್ಳುವುದನ್ನು ನಿಲ್ಲಿಸಲಿ. ಭಾರತ ಸರ್ಕಾರ ಇಂತಹ ಘಟನೆಗಳಿಗೆ ಇನ್ನು ಮುಂದೆ ಆದರೂ ಆಸ್ಪದ ಕೊಡದಿರಲಿ. ಆ ಮೂಲಕ ಪಹಲ್ಗಾಮ್ನಲ್ಲಿ ಮೃತಪಟ್ಟಂತಹ ಅಮಾಯಕರಿಗೆ ನ್ಯಾಯವನ್ನು ಒದಗಿಸಲಿ ಎಂದು ನಾವೆಲ್ಲ ಆಶಿಸೋಣ. ವಂದನೆಗಳು ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.